ನಮ್ಮ ಮುಖದ ಕಾಂತಿಯನ್ನು ಹೆಚ್ಚಿಸಲಿಕ್ಕೆ ಈ ಗುಲಾಬಿ ಬಣ್ಣದ ಪೌಡ್ರನ್ನು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬಹುದು. ಇದನ್ನು ನೀವು ವಾರದಲ್ಲಿ 3 ದಿನ ನಿಮ್ಮ ಮುಖಕ್ಕೆ ಹಚ್ಚಿಕೊಂಡ್ರೂ ಕೂಡ ನಿಮ್ಮ ಮುಖದ ಕಾಂತಿ ತುಂಬ ಹೆಚ್ಚಾಗುತ್ತೆ. Hello, welcome to my channel Uma Rao Kitchen. ಇಲ್ಲಿ ನೋಡಿ, ಈ ಪೌಡ್ರನ್ನು ಮಾಡಲಿಕ್ಕೆ ನಾನಿಲ್ಲಿ 2 ಆಲೂಗಡ್ಡೆಗಳನ್ನು ತಗೊಂಡು ಅದರ ಮೇಲಿನ ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಈಗ ತುಂಬ ಸಣ್ಣದಾಗಿ ಬೀಳುವಂತಹ ತುರಿಮಣೆಯಲ್ಲಿ ನಾನಿದನ್ನು ಈ ರೀತಿ ತುರಿದು ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡಿ, ಇದು ತುಂಬ ಸಣ್ಣದಾಗಿ ಬೀಳಬೇಕು. ನೀವು ಇದನ್ನು ಸಣ್ಣದಾಗಿ ಹೆಚ್ಚಿ ಬೇಕಿದ್ದರೆ ಮಿಕ್ಸಿಯಲ್ಲೂ ಕೂಡ ಹಾಕಬಹುದು. ಆದರೆ ಮಿಕ್ಸಿ ಜಾರನ್ನು 2-3 ಸಾರಿ ಚೆನ್ನಾಗಿ ತೊಳೆದು ಅದನ್ನು ಯೂಸ್ ಮಾಡಿ. ಈಗ ನಾನು ಈ ತುರಿದಿರೋ ಆಲೂಗಡ್ಡೆಗೆ ಫಿಲ್ಟರ್ ನೀರನ್ನೇ ಒಂದು 2 ಲೋಟದಷ್ಟು ಹಾಕಿದ್ದೀನಿ. ನೀರನ್ನು ಹಾಕಿ ಈ ರೀತಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಮಗೆ ಈ ಆಲೂಗಡ್ಡೆಯಲ್ಲಿ ಇರುವಂತಹ ಸ್ಟಾರ್ಚ್ ಬೇಕು. ಈ ಆಲೂಗಡ್ಡೆಯ ಸ್ಟಾರ್ಚಲ್ಲಿ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡುವಂತಹ ಅಂಶಗಳು ತುಂಬ ಇರುತ್ತೆ. ಹಾಗಂತ ನಮಗೆ ಪ್ರತಿದಿನ ಆಲೂಗಡ್ಡೆಯನ್ನು ರುಬ್ಬಿ ಹಚ್ಕೊಳ್ಳೋದು ತುಂಬ ರಗಳೆ ಆಗುತ್ತೆ. ಅದಕ್ಕೋಸ್ಕರ ಹೀಗೆ ನಾವು ಈ ಸ್ಟಾರ್ಚನ್ನು ತೆಗೆದು ಇಟ್ಕೋಬಹುದು. ನಾನು ಈಗ ಇದನ್ನು ಇನ್ನೊಂದು ಸರಿ ನೀರು ಹಾಕಿ ಮತ್ತೆ ಇದನ್ನು ಅದೇ ರೀತಿ ಸೋಸ್ಕೊಂಡಿದ್ದೀನಿ. ಆಲೂಗಡ್ಡೆಯಲ್ಲಿ ನಮ್ಮ ಸ್ಕಿನ್ನಿಗೆ ಬೇಕಾಗುವಂತಹ ತುಂಬ ಒಳ್ಳೆಯ ಅಂಶಗಳು ಇರ್ತವೆ. ಇದು ನೋಡಿ, ಈಗ ನಾನು ಮತ್ತೊಂದು ಸಾರಿ ಇದನ್ನು ಇದೇ ರೀತಿ ಸೋಸ್ಕೊಂಡಿದ್ದೀನಿ. ಈಗ ನಾನಿದನ್ನು 1 ಗಂಟೆವರೆಗೂ ಮುಚ್ಚಿ ಇಡ್ತಾ ಇದ್ದೀನಿ. ಈ ತುರಿದಂತಹ ಆಲೂಗಡ್ಡೆಯನ್ನು ನೀವು ಅಡುಗೆಗೆ ಬಳಸಬಹುದು, ಚಪಾತಿಗೂ ಬಳಸಬಹುದು, ಅಥವಾ ಮಸಾಲೆ ಪಡ್ಡು ಏನಾದರೂ ಮಾಡಲಿಕ್ಕೆ ಅದನ್ನು ಬಳಸಬಹುದು. ಇದು 1 ಗಂಟೆ ಆದ ನಂತರ ನಾನು ಈ ಮೇಲೆ ನಿಂತ ನೀರನ್ನೆಲ್ಲ ತೆಗಿತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಕೆಳಗಡೆ ಕೂತ್ಕೊಂಡಿದೆ ಅಲ್ವಾ, ಇದೇ ಪೊಟ್ಯಾಟೊ ಸ್ಟಾರ್ಚು, ಇದೇ ನಮಗೆ ಬೇಕಾಗಿರೋದು. ಇದು ನೋಡಿ, 2 ಆಲೂಗಡ್ಡೆಯಲ್ಲಿ ನನಗೆ ಸರಿಸುಮಾರು ಒಂದು 3 ಸ್ಪೂನಷ್ಟು ಈ ಸ್ಟಾರ್ಚು ಸಿಕ್ಕಿದೆ. ನಾನಿಲ್ಲಿ 2 ಆಲೂಗಡ್ಡೆಯನ್ನು ಬಳಸಿದ್ದೀನಿ. ನೀವು ಬೇಕಿದ್ದರೆ ಒಂದು 5ರಿಂದ 6 ಆಲೂಗಡ್ಡೆ ಬೇಕಿದ್ದರೂ ಬಳಸಬಹುದು. ಈಗ ನಾನಿದಕ್ಕೆ ಮತ್ತೊಂದು ಸಾರಿ ಸ್ವಲ್ಪ ಫಿಲ್ಟರ್ ನೀರನ್ನು ಸೇರಿಸಿ ಮತ್ತೆ ಒಂದು 10 ನಿಮಿಷ ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಈಗ ನಾನೊಂದು ಬೀಟ್ರೂಟ್ ತೊಗೊಂಡು ಅದರ ಮೇಲಿನ ಸಿಪ್ಪೆ ತೆಗೆದು ಒಂದು ಅರ್ಧ ಬೀಟ್ರೂಟನ್ನು ತುರ್ಕೋತಾ ಇದ್ದೀನಿ. ಬೀಟ್ರೂಟಲ್ಲೂ ಕೂಡ ನಮ್ಮ ಸ್ಕಿನ್ನಿಗೆ ಬೇಕಾಗುವಂತಹ ತುಂಬ ಒಳ್ಳೆಯ ಅಂಶಗಳು ಇರ್ತವೆ. ಈಗ ನಾನು ಮೊದಲು ಹಾಕಿಟ್ಟಂಥ ನೀರನ್ನು ತೆಗೆದು ಈಗ ಅದಕ್ಕೆ ಈ ಬೀಟ್ರೂಟ್ ರಸವನ್ನು ಸೇರಿಸ್ತಾ ಇದ್ದೀನಿ. ಬೀಟ್ರೂಟ್ನಲ್ಲಿ ಕಲರಿನ ಜೊತೆಗೆ ನಮ್ಮ ಸ್ಕಿನ್ಗೆ ಬೇಕಾಗುವಂತಹ ತುಂಬ ಅಂಶಗಳು ಇರ್ತವೆ. ಹೀಗಾಗಿ ನಾನಿಲ್ಲಿ ಬೀಟ್ರೂಟನ್ನು ಸೇರಿಸ್ತಾ ಇದ್ದೀನಿ.
ಬೀಟ್ರೂಟ್ ರಸವನ್ನು ಸೇರಿಸಿ ಇದನ್ನು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಒಂದು 10 ನಿಮಿಷ ನಾನಿದನ್ನು ಮುಚ್ಚಿ ಇಡ್ತಾಯಿದ್ದೀನಿ. ಅದರ ನಂತರ ನಾನು ಈ ಬೀಟ್ರೂಟ್ ರಸವನ್ನು ತೆಗಿತಾ ಇದ್ದೀನಿ. ಈ ಬೀಟ್ರೂಟ್ ರಸವನ್ನು ಎಸಿಬೇಡಿ, ಇದನ್ನು ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಇದು ನೋಡಿ, ನಮ್ಮ ಪಿಂಕ್ ಪೌಡರ್ ಈಗ ರೆಡಿಯಾಗುತ್ತೆ. ಈಗ ನಾನು ಈ ಪೊಟ್ಯಾಟೊ ಸ್ಟಾರ್ಚನ್ನು ಹೀಗೆ ಒಂದು ಪ್ಲೇಟಿಗೆ ಹಾಕಿ ಇದನ್ನು ಮನೆಯ ಒಳಗಡೆನೆ ಒಂದು 24 ಅವರ್ಸ್ ಇಟ್ಟಿದ್ದೆ ನಾನು. ಇದನ್ನು ಒಣಗಿಸ್ಲಿಕ್ಕೆ ಬಿಸಿಲಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಇದನ್ನು ನೀವು ಮನೆಯಲ್ಲಿನೇ ಒಂದು 10ರಿಂದ 12 ಗಂಟೆ ಇಟ್ಟರೂ ಕೂಡ ಒಣಗಿಬಿಡುತ್ತೆ. ಇದನ್ನು ಆದಷ್ಟು ಕಿಟಕಿ ಪಕ್ಕ ಒಂದು ಸ್ವಲ್ಪ ಒಳ್ಳೆ ಗಾಳಿ ಬರೋ ಕಡೆ ಇಟ್ಟರೆ ಆದಷ್ಟು ಬೇಗ ಒಣಗುತ್ತೆ. ಈಗ ನಾನು ಈ ಬೀಟ್ರೂಟ್ ರಸಕ್ಕೆ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ಹಾಗೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ನೀವು ಫೇಸ್ ಪ್ಯಾಕಿಗೆ ಯೂಸ್ ಮಾಡಬಹುದು. ಇದನ್ನು ನೀವು ಕೈ ಕಾಲುಗಳಿಗೆ ಬೇಕಿದ್ದರೂ ಹಚ್ಕೋಬಹುದು. ಆದರೆ ಈ ರಸವನ್ನು ಆದಷ್ಟು ಬೇಗನೆ ಅಂತಂದರೆ ಒಂದು 3ರಿಂದ 4 ಗಂಟೆ ಒಳಗಡೆ ಇದನ್ನು ಯೂಸ್ ಮಾಡಿಬಿಡಿ. ಇದನ್ನು ಹಚ್ಚಿಕೊಳ್ಳೋ ಮುಂಚೆ ಮುಖ, ಕೈ ಕಾಲುಗಳನ್ನು ಕ್ಲೀನಾಗಿ ತೊಳ್ಕೊಂಡು ಅದರ ನಂತರ ಇದನ್ನು ಈ ರೀತಿ ಅಪ್ಲೈ ಮಾಡಿಕೊಂಡು ಒಣಗಲಿಕ್ಕೆ ಬಿಡಿ. ಇದು ಚೆನ್ನಾಗಿ ಒಣಗಿದ ನಂತರ ತಣ್ಣೀರಿನಿಂದ ತೊಳ್ಕೊಂಡ್ಬಿಟ್ರೆ ಸಾಕು. ನಂತರ ಮತ್ತೆ ಯಾವುದೇ ಸೋಪನ್ನು ಉಪಯೋಗಿಸಬೇಡಿ. ಇಲ್ಲಿ ನೋಡಿ, ಇದನ್ನು ನಾನು ಈ ರೀತಿ ಮೇಲ್ಗಡೆ ಒಂದು ಸಾಣಿಗೆ ಪ್ಲೇಟನ್ನು ಇಟ್ಟು ಒಣಗಿಸ್ಲಿಕ್ಕೆ ಮನೆ ಒಳಗಡೆನೇ ಇಟ್ಟಿದ್ದೆ. ಇದು ಒಂದು 15ರಿಂದ 20 ಗಂಟೆಯಲ್ಲಿ ಇಷ್ಟು ಚೆನ್ನಾಗಿ ಒಣಗಿದೆ. ಇದು ನೋಡಿ, ಬೀಟ್ರೂಟಿನ ಕಲರು ಕೂಡ ಇದಕ್ಕೆ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟು ಬಂದರೆ ಸಾಕು. ನೋಡಿ, ಇದೇ ಪೊಟ್ಯಾಟೊ ಸ್ಟಾರ್ಚು ನಮಗೆ ಬೇಕಾಗಿರೋದು ಇದೆ. ನೀವು ಬೇಕಿದ್ದರೆ ಇದನ್ನು ಹೀಗೆ ಬೇಕಿದ್ದರೂ ಸ್ಟೋರ್ ಮಾಡ್ಕೋಬಹುದು. ಇಲ್ಲದೇ ಇದ್ದರೆ ಒಂದು ಮಿಕ್ಸಿ ಜಾರನ್ನು ತೊಗೊಂಡು ಅದನ್ನು ಚೆನ್ನಾಗಿ ಒಂದು 2-3 ಸಾರಿ ತೊಳೆದು ಅದನ್ನು ಕ್ಲೀನಾಗಿ ಒರೆಸ್ಕೊಂಡು ಯೂಸ್ ಮಾಡಿ. ಈಗ ನಾನು ಈ ಪೊಟ್ಯಾಟೊ ಸ್ಟಾರ್ಚನ್ನು ಈ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ, ಈಗ ನಾನಿದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಅದರ ನಂತರ ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದು ಆಲೂಗಡ್ಡೆ ಸ್ಟಾರ್ಚು ಒಂದು 3 ಸ್ಪೂನಷ್ಟು ಇತ್ತು. ಅದಕ್ಕೆ ನಾನು 1 ಸ್ಪೂನಷ್ಟು ಕಡಲೆ ಹಿಟ್ಟು ಹಾಗೆ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೀನಿ. ಈಗ ಇದನ್ನು ನಾನು ಒಂದು ಬಾಟಲ್ಗೆ ಹಾಕ್ಕೊಂಡು ತೆಗೆದಿಡ್ತಾ ಇದ್ದೀನಿ.
ಈ ರೀತಿ ನೀವು ಪುಡಿಯನ್ನು ಮಾಡಿಟ್ಕೊಂಡ್ರೆ ಯಾವಾಗ ಬೇಕಿದ್ದರೂ ಇದನ್ನು ಫೇಸ್ ಪ್ಯಾಕಿಗೆ ಯೂಸ್ ಮಾಡಬಹುದು. ಫೇಸ್ ಪ್ಯಾಕನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಈಗ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ನೀವು ಹಸಿ ಹಾಲನ್ನು ಬೇಕಿದ್ದರೂ ಮಿಕ್ಸ್ ಮಾಡಿಕೊಂಡು ಬಳಸಬಹುದು. ಇದು ನೋಡಿ, ಹಸಿ ಹಾಲು. ಆದಷ್ಟು ಹಸಿ ಹಾಲನ್ನೇ ಬಳಸಿ, ಇಲ್ಲದೇ ಇದ್ದರೆ ಈ ರೀತಿ ಫ್ರೆಶ್ ಆಗಿರೋ ತೆಂಗಿನಕಾಯಿಯನ್ನು ಒಂದು 2 ಸ್ಪೂನಷ್ಟು ತೆಂಗಿನಕಾಯಿಯ ತುರಿಯನ್ನು ತಗೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ನೀರನ್ನು ಸೇರಿಸಿ, 2ರಿಂದ 3 ಸ್ಪೂನಷ್ಟು ನೀರನ್ನು ಸೇರಿಸಿ ನಾವು ಇದರಿಂದ ಕಾಯಿ ಹಾಲನ್ನು ತಕ್ಕೋಬೇಕಾಗುತ್ತೆ. ಇದನ್ನು ನೀವು ಮಿಕ್ಸಿಯಲ್ಲಿ ರುಬ್ಬೋ ಅವಶ್ಯಕತೆ ಏನೂ ಇಲ್ಲ. ಹೀಗೆ ಇದರಲ್ಲಿ ಸಾಣಿಸ್ಕೋಬಹುದು ಅಥವಾ ಒಂದು ಕಾಟನ್ ಬಟ್ಟೆಯಲ್ಲಿ ಈ ಕಾಯಿ ತುರಿಯನ್ನು ಹಾಕಿ ನೀವು ಹೀಗೆ ಗಟ್ಟಿಯಾಗಿ ಹಿಂಡಿಕೊಂಡ್ರೆ ನಿಮಗೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಕಾಯಿ ಹಾಲು ಸಿಗುತ್ತೆ. ನೀವು ಈ ಕಾಯಿ ತುರಿಯನ್ನು ಅಡುಗೆಗೂ ಬಳಸಬಹುದು. ಇದು ಫ್ರೆಶ್ ಆಗಿರುವಂತಹ ಕಾಯಿ ಹಾಲು. ಹೀಗೆ ಫ್ರೆಶ್ ಆಗಿರುವಂತಹ ಕಾಯಿ ಹಾಲನ್ನು ಬಳಸಿದರೆ ತುಂಬ ಉಪಯೋಗ ಆಗುತ್ತೆ. ಹಸಿ ಹಾಲು ಅಥವಾ ಕಾಯಿ ಹಾಲು ಎರಡೂ ಇಲ್ಲದೇ ಇದ್ದಲ್ಲಿ ನೀವು ನೀರನ್ನು ಕೂಡ ಬಳಸಬಹುದು. ಈಗ ನಮ್ಮ ಫೇಸ್ ಪ್ಯಾಕ್ ರೆಡಿ ಇದೆ. ಇದನ್ನು ಕಲಸಿದ ತಕ್ಷಣ ನೀವು ಮುಖಕ್ಕೆ ಹಚ್ಕೋಬಹುದು. ಹಾಗೆ ಕೈಗಳಿಗೆ ಬೇಕಿದ್ದರೂ ಇದನ್ನು ಈ ರೀತಿ ಹಚ್ಕೋಬಹುದು. ಇದನ್ನು ಹಚ್ಚಿಕೊಂಡ ನಂತರ ಒಂದು 10ರಿಂದ 15 ನಿಮಿಷ ಇದನ್ನು ಒಣಗಲಿಕ್ಕೆ ಬಿಟ್ಟುಬಿಡಿ. ಅದರ ನಂತರ ಕಾಯಿ ಹಾಲು ಉಳಿದಿದ್ದರೆ ಕಾಯಿ ಹಾಲನ್ನು ಇನ್ನೊಂದು ಸರಿ ಅದರ ಮೇಲ್ಗಡೆ ಅಪ್ಲೈ ಮಾಡ್ಕೊಳ್ಳಿ. ಹಾಗೆ ಕಾಯಿ ಹಾಲು ಇಲ್ಲದೇ ಇದ್ದರೆ ಹಸಿ ಹಾಲು ಅಥವಾ ನೀರನ್ನು ಒಂದು ಸರಿ ಅಪ್ಲೈ ಮಾಡಿಕೊಂಡು ಮತ್ತೆ ಒಂದು 10 ನಿಮಿಷ ಬಿಡಿ. ಅದರ ನಂತರ ಕೈಗಳನ್ನು ಅಥವಾ ಮುಖವನ್ನು ತಣ್ಣೀರಿನಿಂದ ತೊಳ್ಕೊಳ್ಳಿ. ಈ ಫೇಸ್ ಪ್ಯಾಕನ್ನು ಮುಖಕ್ಕೆ ಹಾಕ್ಕೊಂಡಾಗ ಮಾತಾಡಬೇಡಿ. ವಾರದಲ್ಲಿ 3 ದಿನನಾದರೂ ಈ ಫೇಸ್ ಪ್ಯಾಕನ್ನು ಹಾಕ್ಕೊಂಡ್ರೆ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. Thank you.